ಮತ್ತೆ ಇವಾಗ ಆನಂದನವ್ರು ಫೋನ್ ಮಾಡಿದ್ರು, ಅವ್ರು ಬರ್ತಾ ಇದ್ದಾರಂತೆ, ಲೊಕೇಶನ್ ಕಳ್ಸಿಕೊಡ್ರಿ ಅಂತಂದ್ರು, ಕಳ್ಸಿಕೊಟ್ಟಿದ್ದೀವಿ. ಇದೊಂದು ಲಾಗ್ ಬೇರೆನೇ ಬಿಡ್ತೀನಿ. ಅದು ಬೆಳಿಗ್ಗೆ ಆಗಿದ್ದು ಲಾಗ್ ಒಂದು ಅದು ಬೇರೆನೇ ಐತಿ. ಅದು ಭಾಳ ಎಲ್ಲ ಸ್ಲ್ಯಾಬ್ದು ಅದು ಸಪ್ರೇಟ ಬರ್ತದೆ. ಇವರು ಎಲ್ಲ ಭಾಳ ಸ್ಪೆಷಲ್ ಅದಾರ ಆನಂದನವರು. ಅವರು ಆನಂದನ ಇರೋದ, ಅವ್ರ ಸರ್ನೇಮ್ ಮುರುಗೋಡ, ಅವ್ರ ಇರೋದ ದೆಹಲಿ ಒಳಗೆ. ಆದರೂ ಅಣ್ಣ ಎಲ್ಲ ತನ್ನ ಇಲ್ಲಿ ಮೂರು ಜನ ಅಕ್ಕ ತಂಗಿ ಅದಾರ ಅವ್ರದ್ದು, ಅವ್ರಿಗೆಲ್ಲ ಭೇಟಿಯಾಗಿ ಅವ್ರ ಜೊತೆ ಅವ್ರು ಬರ್ತಾ ಇದ್ದಾರೆ. ಆ ನೋಡೋ ಭಾಗ್ಯ ನಮ್ಮದು ನಿಜವಾಗ್ಲೂ. ಎಲ್ಲ ಕಡೆ ಹೋಗೋದು, ಭೇಟಿಯಾಗೋದು ಬಹಳ ಮಾಡ್ತಾರೆ ಅವ್ರು. ಎಲ್ಲರಿಗೂ ಅದ ರಿಲೇಷನ್ ಹೆಂಗೆ ಮೇಂಟೈನ್ ಮಾಡೋದಂತ ಅವ್ರು ನೋಡಿದ್ರೆ ಗೊತ್ತಾಗ್ತದೆ. ಎಲ್ಲರೂ ಅಕ್ಕ ತಂಗಿಗಳು ಸೇರಿ ಬರ್ತಾ ಇದ್ದಾರೆ. ಆ ನೋಡೋದು ಖುಷಿನ ಭಾಳ ಸ್ಪೆಷಲ್ ಅದ ನಮ್ಮ ಸಲುವಾಗಿ. ಅದಕ್ಕೆ ಬೆಳಿಗ್ಗೆ ರೆಡಿ ಆಗಿದೆ. ಅದೇ ನಾನು ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ, ಏನಾದರೂ ಮಾಡೋಣ. ಮತ್ತು ಒಂದು ಸ್ವಲ್ಪ ಚಾ ಇದು ಮಾಡಿ ಈಗ ಅವರಿಗೆ ಅತಿಥಿ ಸತ್ಕಾರ ಮಾಡಿ ಅದಕ್ಕೆ ಬಂದಮೇಲೆ ನೋಡ್ರಂತೆ. ನನ್ನಂಗೆ ಅದಾರ ಅವ್ರ, ಎಲ್ಲಾರ್ದು ಹೈಟು ಅದೆಲ್ಲ ಸೇಮ್ ಹಂಗೆ ಇದೆ ಅವ್ರದ್ದು. ನೋಡಿದ್ರೆ ನಮ್ಮ ಪರಿವಾರ, ನಮ್ಮ ತಮ್ಮ, ನಮ್ಮ ತವ್ರ ಮನೆ ಕಡೆ ನಮ್ಮ ತಂಗಿಗಳ್ದೆಲ್ಲ ನೆನಪು ಬರ್ತದೆ ಅವ್ರು ಬಂದಮೇಲೆ. ನಿಮ್ಮ ಚಿನ್ನು ರೆಡಿ ಆಗ್ತಾ ಇದ್ದಾರೆ ಈಗ. ಸಮ್ಮು ಬೇರೆ ಕಾಲೇಜ್ಗೆ ಹೋಗಿದ್ದಾಳ, ಅವಳು ಬರ್ತಾಳ. ನೋಡೋಣ, ಬಂದ್ಮೇಲೆ ಭೇಟಿ ಮಾಡಿಸ್ತೀನಿ ನಿಮಗೆ. ಇದ್ದಾರೆ ಅವ್ರು ನಾಲ್ಕು ಜನ ಅದಾರ, ಮೂರು ಸಿಸ್ಟರ್, ಆಮೇಲೆ ಒಬ್ರು ಇವ್ರು ಆನಂದನವರು. ಅದಕ್ಕೆ ನೋಡೋಣ, ನಾಲ್ಕು ಹೂನು ಕರೆಕ್ಟ್ ನಾಲ್ಕು ಹೂ ಅದಾವ, ಕೊಡೋಣ ಅವರಿಗೆ. ಅವರೇ ಬಂದಿದ್ದಾರೆ ಅನ್ಸ್ತದೆ, ಇಲ್ಲಿದ್ದಾರೆ, ಹೌದು ಕಾಣಿಸ್ತಾ ಇದ್ದಾರೆ. Welcome ಮಾಡೋಣ ಅವರಿಗೆ. ನಾನು ಹೂ ತೆಗೆದಿಟ್ಟಿದ್ದೀನಿ ಇಲ್ಲಿ. ಹಾ ನಡಿ, ಕ್ಯಾಮೆರಾ ಒಳಗಡೆ ಕಾಣಿಸಿದ್. ಬರ್ರಿ ಬರ್ರಿ ಅಣ್ಣ, ನಮಸ್ತೆ. ಬರ್ರಿ ಬರ್ರಿ ಬರ್ರಿ. ಓ ಬರ್ರಿ ಬರ್ರಿ, ಭಾಳ ಖುಷಿ ಆಗ್ತಾ ಇದೆ ನನಗೆ. ಯಾಕಂದ್ರ ಅಣ್ಣ ಮತ್ತೆ ತಂಗಿಗಳಿಗೆ ಎಲ್ಲಾರ್ಗು welcome ಮಾಡೋದು ಅದು ಭಾಳ ಅಂದ್ರ ಭಾಳ ಭಾಗ್ಯದ ಕೆಲಸ ಅದು. ಆರಾಮಿದೀವ್ರಿ. ಪಾಪುರಿ ಕರ್ಕೊಂಡ್ ಬರ್ಬೇಕೇನಿಲ್ಲ, ನಾವು ಬರ್ತಾರೇನೋ ಅನ್ಕೊಂಡ್ವಿ. ಬರ್ರಿ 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 ಒಳಗಡೆ ಬನ್ನಿ. ಅದೇ ಕೆಲಸ ನಡ್ದದ್ರಿ ಅಲ್ಲಿ ಬಾ, ಇವತ್ತು ಅಲ್ಲೇ ಹೋಗಿದ್ದೀವಿ. ಬನ್ನಿ ಬನ್ನಿ ಬನ್ನಿ. ಖುಷಿ ಆಯ್ತು. ಕುತ್ಕೋ ಒಳಗೆಲ್ಲ. ಬೆಳಗಾವಿ ಕ್ಲೈಮೇಟ್. ಆರಾಮಿದ್ದೀರಿ? ಅದೇ ರೀ, ಭಾಳ ಖುಷಿ ಆಯ್ತ್ರಿ. Thank you ರೀ. ಅಲ್ಲ, ಅಣ್ಣ ತಂಗಿಗಳ ಜೊತೆ ಎಲ್ಲರೂ ಸೇರಿ ಹಿಂಗ್ ಬರೋದು ಪರಿವಾರ ಇರ್ತದ. ನಾವು ಹಂಗೆ ಇದೀವಲ್ಲ, ನಮ್ಮ ತಮ್ಮ ನಮ್ಮ
ಅಂತ ಅಣ್ಣನ ಪಡ್ಲಿಕ್ಕೆ ನೀವು ಭಾಳ ಪುಣ್ಯವಂತರು.
Specially blessed.
ಅದಂತೂ ನಿಜಾನೇ. ಮತ್ತೆ ನೀವು ಹಂಗಿದ್ದೀರಲ್ಲ.
ಎಲ್ಲರಿಗೂ ಭೇಟಿಯಾಗಿ, ಎಲ್ಲರಿಗೂ ಭೇಟಿ ಮಾಡಿಸಿ, ಎಲ್ಲ ಕರ್ಕೊಂಡು ಮಾಡ್ತಂದ್ರೆ ಭಾಳ.
ಬಂದ ಮೇಲೆ ಹೇಳಿದ್ರಿ ನೀವು ಈ ಕಡೆ ಹೋಗ್ಬೇಕಂತ.
ಅಲ್ಲ, ಅವ್ರು ಮೊದ್ಲಿಂದ ಹಂಗೆ ಇದಾರ ಅನ್ನ, ಗೊತ್ತಿದೆ ನಮಗೆ. ಕುತ್ಕೋರಿ. ಕರೆಕ್ಟ್ ಹೇಳಿದ್ರಲ್ಲ. ನಾನ ಒಂದು ನಿಮ್ದು ವಿಡಿಯೋ ನೋಡಿದ್ದೆ, ಏರ್ಪೋರ್ಟ್ ದಿಂದ ಅನ್ನ ಬರಾತಿದ್ರು, ನೀವು ಕರಿಯಾಕ್ ಹೋಗಿದ್ರಿ. ಎಲ್ಲಾರು ಸೇಮ್ ಒಂದೇ ತರ ಡ್ರೆಸ್ ಹಾಕೊಂಡು ಹೂವಿನ ಬೊಕ್ಕೆ ತಗೊಂಡು ಕೊಡಾಕ್ ಹೋಗಿದ್ರಲ್ಲ ನೀವು, ಅದು ನೋಡಿದ್ದೆ ನಾನು. ಹಾ, ಅದು ಎಷ್ಟು ಎಕ್ದಮ್ ಏರ್ಪೋರ್ಟ್ ದಿಂದ ಬರುವಾಗ ನೀವು ಬರುವಾಗ. ಹೌದೌದು. ಚಲೋ ಆಯ್ತು ಅದೆಲ್ಲ. ಎಲ್ಲ ಈಗ ಹಾ ಆಯ್ತಲ್ಲ ಮತ್ತೆ, ಯಾಕಂದ್ರೆ ಅವ್ರು ಬಂದಿರ್ತಾರ.
ಸಂಬಳ ಮಾಡಿದ್ರೆ.
ಅದೇ ಎಲ್ಲಾರು ಹಿಂಗೆ ಹೇಳ್ತಾ ಇದಾರೆ ಅವರಿಗೆ. ಇಲ್ಲ ರೀ, ಎಲ್ಲರೂ ನಿಮ್ಮೆಲ್ಲರ ಆಶೀರ್ವಾದನೇ ಅದು, ಎಲ್ಲರೂ ಬ್ಲೆಸ್ಸಿಂಗು. ನೀವು ಎಷ್ಟು ಮಾತಾಡ್ತಿರಲ್ಲ ಎಲ್ಲ, ಅದು ಮಾತುಗಳು ಕೇಳಿದ್ಮೇಲೆ ಮತ್ತೆ ನಾವು ಹೆಂಗಾಗ್ಬಿಡ್ತೀವಿ. ಮತ್ತೆ ಸರ್ ಅದು ಆರಾಮದಾರಿ, ಮಕ್ಕಳದು ಎಲ್ಲ ನಿಮ್ಮೆಲ್ಲ. ನಮಗೇನು
ನಾ ಇತ್ತು ಸ್ವೀಟ್ ಅದು.
ಹಾಂ, ಆಯ್ತಾಯ್ತು ರೀ, ಆಯ್ತು. ಎಲ್ಲ ಕೊಡೋಣ ಒಂದು ನಾಷ್ಟ ತನಕ. ಅದೇ ಒಂದು ಇದು ಮಾಡ್ತೀನಿ, ಟೀ ಮಾಡ್ಕೊಂಬರ್ತೀನಿ, ಕುಡಿಯೋಣ. ಆಮೇಲೆ ಮತ್ತೆಲ್ಲ ಮಾಡಕ್ಕೆ ಬರ್ತದೆ. ಅಷ್ಟೊತ್ತಿಗೆ ಸಮೃದ್ಧಿನೂ ಬರ್ತಾಳ. ಚೆನ್ನಾಗಿದ್ದೀರಿ ನೀವು? ಅಲ್ಲ, ಭಾಳ ದಿನ ಆಯ್ತು ರೀ ಅವ್ರು ಬಂದು.
ಬೇರೆ ಬೇರೆ ಕೆಲಸ ಇದೆಲ್ಲ.
ಹಾಂ, ಇದು ಮಾಡಿರ್ಲಿಲ್ಲ ಅವಾಗ. ಪಾಪುಗಳು ಭಾಳ ಸಣ್ಣ. ಹೌದೌದು, ಅಮ್ಮ ಬಂದಿದ್ರು, ಶಾಲನಮ್ಮ ಬಂದಿದ್ರು. ಹಾಂ.
ಏನಾಯ್ತು ಗೊತ್ತಾ? ಇದು ನಿಮ್ಗ, ಇವ್ರಿಗಿದು.
ಅದೇ.
ಫುಲ್ ಆಫ್
ಏ, ಬಂದ ಇನ್ನೊಂದ್ ಸ್ವಲ್ಪ.
ಅವ್ರಿಗೆ ಅಲ್ಲ ರೀ.
ನೋಡ್ರಿ, ಇವ್ರ ಸ್ಪೇಸ್ ಒಂದಿನ.
ಇಲ್ಲ, ಅವ್ರಿಗೆ ನೆನಪಿದೆ ರೀ, ಅವ್ರಿಗೆ ಎಷ್ಟು.
ಹಾ? ಇಲ್ಲ, ನೀವು ಹೋಗಿದ್ದೆ ಅಲ್ಲ.
ಹೌದಾ? ಇಲ್ಲಿ ನೋಡಿ. ಬಾಪ್ರೇ, ಎಷ್ಟೊಂದು ತಗೊಂಡ್ಬಂದಿದ್ದಾರೆ. ಆ ಸರಿ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಟಿವಿ ನೋಡೋದು ಹೇಳಿ ನೋಡೋಣ, ಎಷ್ಟೊಂದು ಎಲ್ಲ ಐಟಮ್ಸ್ಗಳ. ವಿಡಿಯೋ ದಿಲ್ಲಿದೆಲ್ಲ ಇದೆ.
ದಿಲ್ಲಿ.
ಹಾ, ಎಲ್ಲ.
ಈ ತರ ಇದೆ.
ಹಾ, ಈ ತರನೂ ಇದೆ. ಎಷ್ಟು ಚೆನ್ನಾಗಿ ಚೆನ್ನಾಗಿ ತಗೊಂಡ್ಬಂದಿದ್ದಾರೆ. ಮೋಸ್ಟ್ಲಿ ಸುನೀತಾ ಮೇಡಮ್.
ನೀವು ಈ ತರ ದೊಡ್ಡ ದೊಡ್ಡ ಹಾಕೋತಿರಲ್ಲ, ಅಷ್ಟ್ ಚೆನ್ನಾಗ್ ಹಾಕೋತಿರ್ತೀವಿ ನಿಮ್ಗೆ.
ಅದು ಆ ಸಲನು ಅನ್ನ ಕೊಟ್ಟಿದ್ದು ಒಂದಿದೆ ರೀ, ಸಮೃದ್ಧಿ ಕಡೆ ಇದೆ ಅದು. ಹಾ, ಅದೇ ಅದೇ. ಅವಾಗ. ವಾವ್, ಇದೆಷ್ಟು ಮಸ್ತ್ ಇದೆ ನೋಡಿ. ಇಲ್ಲಿ ನೋಡಿ.
ಅದು ಎಲ್ಲ ನಿನಗೆಲ್ಲ, ನಿನಗೆ ಅದ್ರ ಒಂದು ಎರಡು ಅಷ್ಟು ತಗೋ.
ಅಲ್ಲ, ನೀವು ತಗೊಂಡಿದ್ದೀರಿಲ್ಲ, ನನಗೆ ಕೊಡ್ತಾ ಇದ್ದೀರಾ?
ಆರ್ಟಿಸ್ಟಿಕ್ ಇದೆ.
ಹಾ, ಚೆನ್ನಾಗೈತೆ.
ಬಹಳ ಕಲರ್ಫುಲ್ ಇದೆ, ಚೆನ್ನಾಗಿದೆ.
ಸೊ ನಿಮ್ಮ
ತುಂಬಾ ಚೆನ್ನಾಗಿ ರೆಡಿ ಆಗ್ತೀರಿ.
ಅದಕ್ಕೆ ಎಲ್ಲ ಯಾರು
ಇಲ್ಲ, ಅವ್ರು ಯಾವಾಗ ಫಂಕ್ಷನ್ ಬಂದ್ರಂದ್ರ ಫಸ್ಟ್ ಎಲ್ಲಾ ಜೋಡಿ ನೋಡುದು, ಫಸ್ಟ್ ಇದ ಜೋಡಿ ನೋಡ್ಬೇಕು. ಇವ್ರು ಬಂದಾಗ ಅಂದ್ಮೇಲೆ ಫಸ್ಟ್ ಸಂಗೀತ ಜೋಡಿ ಎಲ್ಲ ಐತಿ.
ಹೌದು.
ಯುನೀಕ್.
ಎಲ್ಲ ಹಂಗ ಒಂದೊಂದು ಬೇರೆ ಬೇರೆ ತಗೊಂಡೆ ಎಲ್ಲ.
ಚಲೋ.
ಇದೆಲ್ಲ ಡೆಲ್ಲಿ ಇದೆ.
ಹೌದು.
ಎಲ್ಲ ಡೆಲ್ಲಿ.
ಸೊ
ಡೆಲ್ಲಿ.
ನಿಜವಾಗ್ಲೂ ಬಹಳ ಎಲ್ಲ ಎಲ್ಲ ಬಹಳ ಸ್ಪೆಷಲ್ ಸ್ಪೆಷಲ್ ಅದಾವ, ಬಹಳ ಚೆನ್ನಾಗಿದಾವ. ಇಲ್ಲಿ ನೋಡಿ, ದೆಹಲಿ ಸ್ಪೆಷಲ್ ಅದ ಎಲ್ಲ.
ಸೊ
ಹೆಂಗೆಲ್ಲ ಕಳಿಸ್ಕೊಟ್ಟಾರ ನೋಡಿ ಸುಮಿತಾ ಮೇಡಮ್ ಅಲ್ಲಿ.
ಸುಮಿತಾ.
ಅವ್ರ, ಹಾ, ಸುಮಿತಾ ಮೇಡಮ್ ಅವ್ರ ಕೆಲ್ಸನೇ ಇದೆಲ್ಲ ನಂಗ್ ಗೊತ್ತ. ಯಾಕಂದ್ರ ಅವರು ಎಷ್ಟ ಅಷ್ಟ್ ಎಲ್ಲಿ ಟೈಮ್ ಇರ್ತದ ನೋಡಿ ಅವ್ರಿಗೆ.
ಏ ಬಾಬಿ ತಗೊಂಡು
ಕಳಿಸ್ಕೊಡಾಕ, ಎಲ್ಲ ಮಾಡಾಕ. ಯಾಕಂದ್ರೆ ಈಗಿನ ಇದ್ರೊಳಗ ಯಾರ ಕಡೆ ಟೈಮು ಇರಲ್ಲ. ಆದ್ರೂ ಅಷ್ಟು ಟೈಮ್ ಮಾಡ್ಕೊಂಡ ನಮ್ಮ ಎಲ್ಲಾರ ಸಲುವಾಗಿನೂ ಕಳಿಸ್ಕೊಟ್ಟಿದಾರ ಅಂದ್ಮೇಲೆ.
ಅದೆಲ್ಲ
ನಮ್ಗೆಲ್ಲ ದಿಲ್ಲಿ ಶಾಲ್ ಕಳ್ಸಾರ್ರಿ.
ಓ.
ಹೌದೇನ್ರಿ?
ನೋಡ್ರಿ, ಹಾಕೊಂಡಿದೀವಿ ಎಲ್ಲ. ಶಾಲ್ ಎಲ್ಲ ಅದೇ.
ಓಕೆ ಓಕೆ, ಚೆನ್ನಾಗಿ. ಇಲ್ಲಿ ನೋಡಿ ಯಾವ ರೀತಿ ಗೋಟೆಗಳಿದು ಮಸ್ತ್.
ಯಾಕಂದ್ರೆ ಪ್ರೀತಿ ಅನ್ನುವಂಥದ್ದು ಹಂಗಿರ್ತದ.
ಅದೇ.
ಯಾಕಂದ್ರೆ ಅದು
ಇದೇ ಬಾಂಧವ್ಯ ಅಲ್ವಾ?
ಹಾ.
ರೀ, ಯಾವ ತಗೊಳ್ಳ ನೋಡಿ.
ನಮ್ಮ ಮೇಲೆ ಬಹಳ ಪ್ರೀತಿ.
ನಿನಗೆ ಯಾವ್ದು ಇಷ್ಟ ಆಗಿದೆ ಅಂತ ನಡೀತದೆ.
ಅಲ್ಲಿ ಅವ್ರು ಕೊಡ್ರಿ, ಅವ್ರು ಬರೋದು.
ಅದೇ ಅದೇ ಅದೇ, ಅವಳು ಬರ್ತಾಳಲ್ಲ, ಅವಳಿಗೆ ಬರ್ತದೆ. ಅದಕ್ಕೆ ನನ್ನ ಮಗಳು ಬಂದ್ಮೇಲೆ ಅವಳೇ ಯಾವ ತಗೋತಾಳ ನೋಡ್ಕೊಂಡು ತಗೊಳ್ಳಿ, ಇಬ್ರು ಸೇರಿ ತಗೋತೀವಿ.
Okay okay.
ಬಹಳ ಅಂದ್ರೆ ಬಹಳ ಚೆನ್ನಾಗಿದೆ.
ಈಗ ಒಂದ್ ಕೆಲಸ ಮಾಡ್ರಿ, ಆನಂದನಾಗ ಸೆಂಟರ್ದಾಗ ನಿಲ್ಸ್ರಿ.
ಅನ್ನಾಗ ಇಲ್ಲಿ.
ಮತ್ತ ಆ ಕಡೆ ಇಬ್ರು, ಈ ಕಡೆ ಇಬ್ರು ನಿಲ್ರಿ.
ಹಾ.
ಅಲ್ಲಿ ಇವತ್ತಿನ ದಿವಸ ನಮ್ಮ ಸುಂದರ ಕುಂದಾನಗರಿ ಬೆಳಗಾವಿಯ ಸಮೃದ್ಧಿಯ ಸನ್ನಿಧಿಯಲ್ಲಿ ಐತಿಹಾಸಿಕ ಪ್ರಸಿದ್ಧ ಪ್ರದೇಶ ಹಿಂಡಲ್ಗಾ ಜೈಲಿಗೆ ಪ್ರಸಿದ್ಧವಾದಂಥ ಒಂದು ಈ ಪ್ರದೇಶದಲ್ಲಿ ನಾವು ನೆಲೆಸಿದ್ದೀವಿ. ಸೊ ನಮ್ಮನ್ನ ಹುಡ್ಕೊಂಡು ಪ್ರೀತಿಯಿಂದ ದೂರದ ದೆಹಲಿಯಿಂದ ನಮ್ಮ ಸಹೋದರವರು ಆನಂದ್ ಅವರು ಅವರ ಎಲ್ಲ ಸಹೋದರಿಯರನ್ನ ಕರೆದುಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ ಅಲ್ಲ, ಬಹಳ ಅಂದ್ರೆ ಬಹಳ ಖುಷಿ ಆಗ್ತದೆ. ಆಗಲೇ ಅವರು ಬಂದ ತಕ್ಷಣ ನಾನು ಹೇಳಿದೆ, ಇಂಥ ಒಂದು ಸಹೋದರರನ್ನ ಪಡಲಿಕ್ಕೆ ನೀವೆಲ್ಲ ಸಹೋದರಿಯರು ಬಹಳ ಪುಣ್ಯ ಮಾಡಿ ಬಂದಿದ್ದೀರಿ. ಸೊ ಅವರೇನು ತಂದೆ ತಾಯಿ ಮಾರ್ಗದರ್ಶನ ಮಾಡಿದ್ದಾರೆ, ಅವರೇನು ಸಂಸ್ಕಾರ ಕೊಟ್ಟಿದ್ದಾರೆ, ಆ ಸಂಸ್ಕಾರದಲ್ಲಿ ಅವರು ಚಾಚು ತಪ್ಪದೇ ಅವರ ಜವಾಬ್ದಾರಿಗಳನ್ನು ನಿಭಾಯಿಸ್ತಾ ಇದ್ದಾರೆ. ಭಗವಂತ ಈ ಸಹೋದರಿಯರಿಗೂ ಹಾಗೂ ಸಹೋದರನಿಗೂ ಸಕಲ ಸೌಭಾಗ್ಯ, ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸೊ ನಮ್ಮನೆಗೆ ಬಂದು ನಮ್ಮನ್ನು ಭೇಟಿಯಾಗಿ ನಮ್ಮ ಖುಷಿಯಲ್ಲಿ ನೀವು ಭಾಗವಹಿಸಿ ನಮ್ಮ ಜೊತೆಗೆ ಒಡನಾಡಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ತಮಗೆ ಧನ್ಯವಾದಗಳು.
ಆಮೇಲೆ ಮತ್ತ ನಾನು ಹೇಳ್ಬೇಕಂದ್ರೆ ಸುಮಿತಾ ಮೇಡಮ್ ಅವ್ರಿಗೂ
ಹಾ.
ಸುಮಿತಾ ಮೇಡಮ್ ಅವ್ರಿಗೂ ಧನ್ಯವಾದ ಹೇಳ್ತೀನಿ.
ಸುಮಿತಾ ಮೇಡಮ್ ಅವರು ವಿಶೇಷ ಉಡುಗೊರೆ
ನಮಗ್ ಈ ರೀತಿ ಅಣ್ಣಾಗ್ ಭೇಟಿ ಆಗಾಕ ನಮಗ್ ಕಳಿಸ್ಕೊಟ್ಟಿದಾರಲ್ಲ ಅವ್ರ, ಯಾಕಂದ್ರೆ ಅವ್ರ ಆ ರೀತಿ ಇರೋದ್ರಿಂದ ನಾವಿಷ್ಟು ಫ್ರೀ. ಅದು ಮೇನ್ ಇಂಪಾರ್ಟೆಂಟ್ ಅದ. ಈಗಿನ ಇದ್ರೊಳಗ ಬಹಳ ಅವಶ್ಯಕತೆ ಅದ ಅದು ನಿಜವಾಗ್ಲೂ ಈ ರೀತಿ. ಯಾಕಂದ್ರೆ ಮನಸ್ಸು ದೊಡ್ಡದಿರ್ಬೇಕು. ಮತ್ತೆ ಹಿಂಗ ಈ ಅಕ್ಕ ತಂಗಿಗಳು ಬಾಂಧವ್ಯ ಇರ್ತದಲ್ಲ, ಬಹಳ ಸ್ಪೆಷಲ್ ಇರ್ತದ. ಎಲ್ಲಾರು ಸೇರಿ ಅಣ್ಣಾಗ್ ಭೇಟಿ ಆಗೋದು ಇರ್ತದಲ್ಲ. ಅಣ್ಣ 2 ದಿನ ಇರ್ತಾರ ಪಾಪ ಅವ್ರು, ಮತ್ತ ಅವರೇ.
ಸೊ ಈ ನಿಮ್ಮ ಮೂರು ಜನ ಶಿಷ್ಯ ಇಲ್ಲಿ ಬೆಳಗಾಂದಲ್ಲಿ ಇರ್ತಾರೆ.
ಬೆಳಗಾವಿ.
ಇವರು ಮೂರು ಜನ ಬಿಟ್ಟು ಮತ್ತೊಬ್ರು ಇದ್ದಾರೆ ಯಾರು?
ಹೌದು. ಇನ್ನೊಬ್ರು ಅವ್ರು ಮೋನಾ.
ಹಾ, ಮೋನಾಲಿಸಾ, ಕರೆಕ್ಟ್. ಈಗ ಸದ್ಯ ಇವಳೇ ಮೋನ ಅಂತ ತಿಳ್ಕೊಂಬಿಡಿ. ಸದ್ಯಕ್ಕೆ ಇವಳೆ.
ನಮ್ಮ
ಹಾ, ಮೋನಾನ್ ಪ್ಲೇಸ್ ಅವ್ರು ತುಂಬಿದ್ದಾರೆ ಈಗ. ಸೊ ಅವರು ನಿಮ್ಮ ಸಿಸ್ಟರ್ ಅಂತ ತಿಳ್ಕೊಳ್ರಿ. ಸೊ ಮಲ್ಲಿಕಾರ್ಜುನ್ ಅವರು ಮತ್ತು ರವಿ ಕುಮಾರ್ ಅವರು ಮನೆಗೆ ಹೆಂಗ ನೀವು ಪ್ರೀತಿಯಿಂದ ಹೋಗ್ತಾ ಬರ್ತಾ ಇರ್ತೀರಿ, ಅದು ನೀವು, ಸೊ ನೀವು ಅದನ್ನ ಮೇಂಟೈನ್
ಬೆಳಗಾವ್ ಬಂದ್ರೆ ಫಸ್ಟ್ ಇಲ್ಲಿ ಬರ್ತೀನಿ.
ನೀವು ಬಂದ ತಕ್ಷಣ ನಮಗೆ ಮಲ್ಲಿಕಾರ್ಜುನ್ ಅವ್ರದ್ದು ಫೋನ್ ಬರ್ತದೆ. ನಿಮ್ಗೆ ನೆನ್ಸ್ಕೋತಾ ಇದ್ರೆ ಆನಂದ್ ಅವ್ರು ಬಂದಿದ್ದಾರೆ, ನೀವು ಬರ್ಬೇಕಂತ. ಸೊ ಇದೇ ರೀತಿ ಈ ನಮ್ಮ ನಿಮ್ಮೆಲ್ಲರ ಬಾಂಧವ್ಯದ ಬೆಸುಗೆಯಲ್ಲಿ, ಪ್ರೀತಿಯ ಪಯಣದಲ್ಲಿ ನಾವೆಲ್ಲ ಮುಂದೆ ಸಾಗ್ತಾ ಇರೋಣ. Thank you very much, ಧನ್ಯವಾದ.
ಏಲಕ್ಕಿ ಬಾಳೆಹಣ್ಣಿದು. ಹಾ, ಹಿಂಗ ನೀವ್ ಹೆಂಗ್ ಮಾಡ್ತಾ ಇದೀರಲ್ಲ, ಹಂಗೆ ನಮ್ಮ ತಂಗಿ ಅವಳು ಹಿಂಗ ಹಿಂಗ ಯಾವಾಗ ಯಾರಾದ್ರೂ ಬಂದ್ರೆ ಹಿಂಗ್ ನೀವು ಕೊಡ್ತಾ ಇದೀರಲ್ಲ, ನಾ ಕೊಡ್ತೀನಿ ಇರು, ನಾ ಏನ್ ಹೆಲ್ಪ್ ಮಾಡ್ಲಿ, ನಾನು ಅದೇ ರೀತಿ ಅನಿಸ್ತಾ ಇದೆ ನನಗೆ. ಮನೆ ಒಳಗೆ ಅವರೇ ಬಂದಂಗೆ ಅನಿಸ್ತಾ ಇದೆ. ಭೇಟಿಯಾಗ ಬಂದ್ರಲ್ಲ, ನಮಗ ಮನೇಲಿ ತುಂಬಿಟ್ಟದ ನಮ್ದು.
ರಿಯಾಲಿಟಿನೇ ಹಂಗ್ ತೋರ್ಸ್ಬಿಡ್ತಾರೆ, ನ್ಯಾಚುರಲ್.
ನ್ಯಾಚುರಲ್ಲೇ ಎಲ್ಲ ಎಲ್ಲ.
ಒಂದೇನ್ ಸೀನ್, ಒಂದ್ ಟಾಪಿಕ್ ಇರ್ತದೆ, ಅದ್ರ ಮೇಲೆ ಎಲ್ಲ ಮನೆನಾಗ ಹೆಂಗ್ ಇರ್ತೈತಿ, ಹೆಂಗ್ ಕರೆಯೋದು, ಇನ್ವೈಟ್ ಮಾಡೋದು.
ಅದೇ ಅದೇ, ನಿಜ ನಿಜ. ಯಾಕಂದ್ರೆ
ಎಲ್ಲ ಒಂದ್ ಲೈಫ್
ಅದೇ ಅದೇ, ಯಾಕಂದ್ರೆ ಇದರಲ್ಲಿ ಮುಚ್ಚುಮರೆ ಏನ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ದಿನಾಲು ಆಗಿರ್ತದೆ, ದಿನಾಲು ನಿಮ್ಗೆಲ್ಲ ಮಾತಾಡೋದು, ಭೇಟಿ ಆಗೋದು. ಈಗ ನೀವು ಎಲ್ಲೋ ಇರ್ತೀರ, ನಾ ಎಲ್ಲೋ ಇರ್ತೀನಿ, ಆದ್ರೂ ಅಟ್ಯಾಚ್ಮೆಂಟ್ ಎಷ್ಟಾಗಿರ್ತದ. ಈಗ ವಿಡಿಯೋ ಬರ್ಲಿಲ್ಲ ಅಂದ್ರೆ ಯಾಕೆ ವಿಡಿಯೋ ಬಿಡ್ಲಿಲ್ಲ, ಪಾಪ ಏನಾಗಿದೆ ಏನೋ, ಅವ್ರಿಗೆ ಆರಾಮಿಲ್ಲೇನೋ ಅಂತ ಆ ರೀತಿ ತಿಳ್ಕೊತಾರ ಅವರು. ಅದಕ್ಕೆ ಅಷ್ಟು ಅಟ್ಯಾಚ್ಮೆಂಟ್ ಆಗಿದ್ಮೇಲೆ ಅದು ಬೆಳಿಗ್ಗೆ ಬಿಡಾಕ್ಬೇಕು. ಬಿಟ್ವಿ ಅಂದ್ರೆ ನಮಗೂ ಒಂದು ಸಮಾಧಾನ ಆಗ್ತದ, ನಮಗೂ ನೋಡೋರು ಒಬ್ರು ಅದಾರಪ್ಪ.
ಎಡಿಟಿಂಗ್ ಹೆಂಗ್ ಮಾಡ್ತಾರೆ ಅದು ಬೋರ್ಡ್.
ಅದೇ ನನ್ನ ಮಗಳು.
ಎಡಿಟಿಂಗ್ ಮಾಡೋದು.
ಹಾ, ಅವಳು ಎಲ್ಲ ಕಲಿಸ್ಕೊಟ್ಟಿದ್ದಾಳ್ರಿ. ಅಂದ್ರೆ ನೀನು ಏನಾದ್ರು ಮಾಡಮ್ಮ, ಯಾಕಂದ್ರೆ ಕೆಲಸ ಅದು ಇದು ಮಾಡ.
ಮಾಡ್ತಾರೆ ಎಡಿಟಿಂಗ್?
ನಾನೇ ಮಾಡ್ತೀನಿ ರೀ. ಹಾ,
<laughs> ಮಾಡೋದು ಬೇರೆ, ಅದು ತಪ್ಪಾಗುತ್ತೆ, ಸರಿ ಇರುದಿಲ್ಲ, ಎಲ್ಲ ಸರಿ ಹೋಗುದಿಲ್ಲ.
ಇಲ್ಲ ರೀ, ಮಾಸ್ಟ್ರಿ.
ನಾವ್ ಎಷ್ಟು ತೋರ್ಸ್ಬೇಕು ಅಷ್ಟು ತೋರ್ಸ್ಬೇಕಿಲ್ಲ.
ಇಷ್ಟೇ ಇದೇ ಕ್ಯಾಮ್ರಾದಲ್ಲಿ ಆಗುತ್ತೆ.
ಇದೇ ಕ್ಯಾಮ್ರಾದಲ್ಲಿ ಆಗುತ್ತೆ ರೀ. ಆಮೇಲೆ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಡಿಪೆಂಡ್ ಹೋಗಂಗಿಲ್ಲ, ಅವರೇ ಖುದ್ ಮಾಡ್ಕೊಂಡು ಎಲ್ಲ ಇದು.
ಅದೇ ಅದೇ ರೀ, ನನಗೆ ಏನು ಬೇಕಲ್ಲ ನಾನು ಎಲ್ಲ ಮಾಡ್ಕೊಂಡಿರ್ತೀನಿ ವಿಡಿಯೋ. ಆಮೇಲೆ ನನಗೆ ಏನೇನು ಬೇಡ ವಿಡಿಯೋ ಎಡಿಟಿಂಗ್ ಮಾಡುವಾಗ ಕಟ್ ಮಾಡ್ತೀನಿ. ಮತ್ತು ಯಾವ್ದು ಹಾಡ ಬೇಕು, ಯಾಕಂದ್ರೆ ಇನ್ನೂ ಮಾಡ್ಬೇಕು ನನಗೆ, ಅದು ಟೈಮ್ ಸಿಗ್ತಾ ಇಲ್ಲ. ಹಾಂ.
ಇದೆಲ್ಲ ಚೇಂಜ್ ಮಾಡಿದ್ರಿ?
ಎಲ್ಲ ಚೇಂಜ್ ಮಾಡಿದ್ದೀವಿ, ಎಲ್ಲ ಚೇಂಜ್ ಆಗೈತೆ ನೋಡಿ ಮನೆ.
ಓ, ನೋಡಿ, ಚಲೋ ಐತಿ.
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ.
ಹಾ, ಕೊಲ್ಹಾಪುರ ಮಹಾಲಕ್ಷ್ಮಿ ಅಮ್ಮಂದು. ಆಮೇಲೆ ಇವರು ಬಾಲಾಜಿಯವರು, ತಿರುಪತಿ ಬಾಲಾಜಿಯವರು. ಆಮೇಲೆ ಮಧ್ಯೆ ಒಂದು ಲಕ್ಷ್ಮಿ ಇಟ್ಟಿದ್ದೀವಿ. ಮತ್ತೆ ಈ ತರ ಎಲ್ಲ ನಾವು ಒಂದು ಇದರಲ್ಲಿ ಅಂದ್ರೆ ದೇವರಿಗೆಲ್ಲ ಇದೆ, ಇದರಲ್ಲೇ ಪೂಜೆ ಮಾಡಿದ್ದೀವಿ. ಮನೆ ದೇವರೆಲ್ಲ ಅಲ್ಲಿದೆ.
ಸದ್ಯಕ್ಕೆ ಮಾಡಿದ್ದಲ್ಲ.
ಹೌದೌದು.
ಈಗ ಮಾಡಿದಾರೆ ಅವ್ರು. ನಾ ಮೊದಲೇ ಮೊದಲು ಇಂಥವೆಲ್ಲ ಇದ್ದಿಲ್ಲ.
ಅವಾಗ ಇರ್ಲಿಲ್ಲ ಇದು ಮಾರ್ಬಲ್ ಎಲ್ಲ ಇರ್ಲಿಲ್ಲ.
ಟೆಂಪಲ್ ಅನ್ಸಂಗಿಲ್ಲ.
ಹಾ, ಯಾಕಂದ್ರೆ ಎಲ್ಲಿ ಹೊರಗಡೆ ಹೋಗೋದಿಲ್ಲ, ದೇವಸ್ಥಾನ ಇಲ್ಲಿದೆ. ನಿಜ ನಿಜನೇ ರೀ, ಯಾರು ಯಾರ ಮನೆಗೂ ಬರಲ್ಲ, ಎಲ್ಲಿ ಟೈಮ್ ಇರ್ತದೆ ಹೇಳಿ. ಶಾಂಭವಿ, ಬಾ ಒಂದ್ ನಿಮಿಷ ಬಾ, ಇಲ್ಲೇ ಬಾ.
ನೀವು ಹಂಗ ಅಟ್ಯಾಚ್ಮೆಂಟ್
ಅಲ್ಲ, ಇದು ಎಲ್ಲ ನಮಗೆ ಕಲಿಸ್ಕೊಟ್ಟವರು ಇವರೇ. ಯಾಕಂದ್ರೆ ಈ ಫ್ಯಾಮಿಲಿಗೆ ಬಂದ ಮೇಲೇನೆ ನಾನು ಈ ರೀತಿ ಎಲ್ಲ ಭಾಳಷ್ಟೆಲ್ಲ ಯಾಕಂದ್ರೆ ನನಗೆ ಮೊದಲು ಭಾಳ ಇಷ್ಟ ಇತ್ತಿದು ಈ ಥರನೇ. ಈಗ ನಾವು ಮನೆ ಒಳಗೆ ನಾಲ್ಕು ಜನ ಅಕ್ಕ ತಂಗಿ, ಒಬ್ಬನ ತಮ್ಮ ನಮ್ಮ ಮನೆ ಒಳಗೂ. ಹಿಂಗೆ ನೀವೆಲ್ಲ ಇದ್ದೀರಲ್ಲ, ಅದೇ ರೀತಿ ನಮ್ಮ ಪರಿವಾರ. ಆದರೂ ನಮ್ಮ ಮನೆ ಒಳಗೇನು ನಮ್ಮ ಅಜ್ಜ ಅಜ್ಜಿ ಇದ್ರು, ವಯಸ್ಸಾಗಿದವರು. ಅಜ್ಜ ಅಜ್ಜಿ ಇದ್ಮೇಲೆ ಅವ್ರದ್ದು ಒಂದು ಏನು ಸ್ವಭಾವ ಇತ್ತಂದ್ರೆ ಭಾಳ ಜಿಪುಣ ಅಂದ್ರೆ ಭಾಳ ಜಿಪುಣ ಅಜ್ಜ ಅಜ್ಜಿ. ಏನು ಮಾಡ್ಲಿಕ್ಕೆ ಕೊಡ್ತಿರ್ಲಿಲ್ಲ ಯಾರಿಗೂ. ಒಂದು ಕಪ್ ಚಹಾ ಮಾಡೋದಂದ್ರೆ ಅವ್ರು ಯಾವಾಗ ಹೋಗ್ತಾರಂತ ಕೇಳೋರು ಅವರು. ಅವಾಗ ನನ್ಗೆ ಅದು ಹಂಗೆ ಮಾಡ್ತಿದ್ರಲ್ಲ, ನನ್ನ ಮನ್ಸಿಗೆ ಭಾಳ ನೋವಾಗ್ತಿತ್ತು. ಬಂದವ್ರಿಗೆ ಇವ್ರು ಯಾವಾಗ ಹೋಗ್ತಾರೆ ಯಾಕಂತಾರ, ಮತ್ತು ಫ್ಯಾನ್ ಹಚ್ಚ ಕೊಡಲ್ಲ, ಆಮೇಲೆ ಏನೇ ಇದ್ರು ಮುಚ್ಚಿಡೋದು, ಹಾಗೆಲ್ಲ ಮಾಡೋರು. ನನಗದ ಒಂಥರ ಬೇಜಾರಾಗ್ಬಿಟ್ಟು ನಾ ಏನು ಮಾಡ್ತಿದ್ದೆ, ಮುಚ್ಚಿ ಕೊಡ್ತಿದ್ದೆ ಹಿಂಗೆ ಹೋಗಿ. ನಾನು ಅವ್ರಿಗೆ ಮುಚ್ಚಿ, ಬಂದವರಿಗೆ ಮುಚ್ಚಿ ಹಿಂಗೆ ಕೊಟ್ಟು ಅವ್ರಿಗೆ ಗೊತ್ತಿಲ್ದಂಗೆ ಕೊಡ್ತಿದ್ದೆ. ಆಮೇಲೆ ಇವಾಗ ಈ ಮನೆಯಲ್ಲಿ ಬಂದ ಕೂಡಲೇ ನನಗೆ ಕೊಡ್ಲಿಕ್ಕೆ, ನೀ ಎಷ್ಟು ಕೊಡ್ತಿ ಕೊಡು, ನೀ ಎಷ್ಟು ಕೊಡ್ತಿ ಕೊಡು, ನೀ ಏನು ಕೊಡ್ತಿ ಕೊಡು, ನೀ ಎಲ್ಲಿ ನೀ ಖುಷಿಯಾಗಿರ ಅಷ್ಟೇ. ಆ ರೀತಿ ನನಗೆ ಮನೆ ಸಿಕ್ಕಿದೆ. ಯಾಕಂದ್ರೆ ನಮ್ಮ ಅತ್ತೆಯವರು ಈ ನೋಡ್ಬೇಕಾದ್ರೆ ನಮ್ಮ ಅತ್ತೆಯವರು ಸೇಮ್ ಅವರು ನಾ ಯಾವ ರೀತಿ ಇದೇನಲ್ಲ, ನನಗಿಂತಲೂ ಜಾಸ್ತಿನೇ ನಮ್ಮ ಅತ್ತೆಯವರು ಅದಾರ. ನನಗೆ ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ ಮತ್ತು ಒಳ್ಳೆ ಪರಿವಾರ ಸಿಕ್ಕಿದೆ. ಅದ ಈ ರೀತಿ ಸಿಕ್ಕದ. ಯಾಕಂದ್ರೆ ಇವರಿಂದ ಎಲ್ಲ ಸಿಕ್ಕದ ಅದು. ಒಂದು ಇವ್ರು ನೋಡಕ್ಕೆ ಬಂದಾಗ ನಾನು ಹೇಳ್ಬೇಕಂದ್ರೆ ನಿಮ್ಗೆ, ಪಕ್ಕದ ಮನೆಯವ್ರ ಕಡೆಯಿಂದ ನಮ್ಮಮ್ಮ ಸೀರೆ ತೊಗೊಂಬಂದು ಅವ್ರ ಬ್ಲೌಸು, ಅವ್ರ ಸೀರೆ ನನಗೆ ಹಾಕಿಸಿ, ಆಮೇಲೆ ಫೋಟೋ ತೆಗೆದು ಅವ್ರಿಗೆ ಇವ್ರಿಗೆ ಫೋಟೋ ಕಳ್ಸಿದ್ದೀವಿ. ಅಲ್ಲ ಅಲ್ಲ, ಅವು ನೆನಪುಗಳು ಇಷ್ಟು ನಿಜವಾಗ್ಲೂ ಹೇಳ್ಬೇಕಂದ್ರೆ ನೆನಪುಗಳು ಬಹಳಷ್ಟಿದೆ. ಆದರೂ ಹಂಚ್ಕೋಬೇಕಂದ್ರೆ ಅದು ಬಹಳ, ಅಂದ್ರೆ ಹಂಚ್ಕೋತೀನಿ. ಈ ಯೂಟ್ಯೂಬ್ ಚಾನೆಲ್ ಮಾಡಿರೋದಕ್ಕೆ ಇದೇ ನಾನು ಎಲ್ಲ ಹಂಚ್ಕೊಳಕ, ನಾ ಮಾತಾಡಕ. ಯಾಕಂದ್ರೆ ಹೆಣ್ಮಕ್ಳು ಅಂತಂದ್ಮೇಲೆ ಯಾವ ರೀತಿ ಅವ್ರಿಗೆಲ್ಲ ಇದು ಮಾಡಬೇಕು ಅಂತ ಹೇಳಿ ಎಲ್ಲ ಮಾಡಾಕ ನನ್ನ ಚಾನಲ್ ಇದೆ ಇದು. ಅದಕ್ಕೆ ಹೇಳಿದ್ದೀನಿ ನಾನು, ಸಂಬಂಧಗಳು ಗಟ್ಟಿ ಇಡೋಣ ಎಷ್ಟು.
ಒಂದು ಹಂಗೆ.
ಗಟ್ಟಿ. ಇದು ಕಾರ್ನ್ದು ಐತಂತ.
ಈಗ ಅವ್ರು ಇವ್ರು.
ಹಾಂ, ಮತ್ತು ಇದು ಒಂದು ಸ್ವೀಟ್, ಮತ್ತು ಇದು ತೊಗೊಂಬಂದಿದ್ದಾರೆ. ಮತ್ತು ಇಲ್ಲೆಲ್ಲ ಎಷ್ಟೊಂದು ಇದೆಲ್ಲ ಮತ್ತೆ ತೊಗೊಂಬಂದಿದ್ದಾರೆ ನೋಡಿ. ಯಾಕೆ ಇಷ್ಟೆಲ್ಲ ತೊಗೊಂಬಂದಿದ್ದಾರೆ? ಇಷ್ಟೆಲ್ಲ ಏನ್ರಿಪ್ಪ? ಹಾಂ, ಕಬರ್ಡು ಮತ್ತು ಹಾಂ ವಾಶ್ರೂಮ್ ಒಳಗಡೆ. ಹಾಂ, ಆಟೋಮೆಟಿಕ್ ಇದೆ. ಅಂದ್ರೆ ಅತ್ತೆ ಅದು ಬಂದಮೇಲೆ ಅವರು ರಾತ್ರಿ ಎದ್ದು ಹೋಗ್ಬೇಕಾಗ್ತದೆ. ಹಾಂ, ಇಲ್ಲಿದೆ, ಒಳಗಡೆ ಇದೆ. ಈ ರೀತಿ ಇದೆ. ಹಾಂ, ಈ ರೀತಿ ಒಳಗಡೆ ಹೆಂಗೆ ಬರುತ್ತೆ. ಹಾಂ, ಇಲ್ಲ ಇಲ್ಲ, ವಾಶ್ರೂಮ್ ಇದೆ ಹಿಂಗೆ ಒಳಗಡೆ. ಎಲ್ಲ ಮ್ಯಾಚಿಂಗ್ ಬಟ್ಟೆ ನೋಡಿ, ಅದೆಲ್ಲ ನಮ್ದು. ಅದೇ ಅದೇ ರೀ, ಮ್ಯಾಚಿಂಗೇ ಮಾಡ್ಕೊಂಡಿರ್ತೀವಿ ಯಾವಾಗಲೂ ಜಾಸ್ತಿ. ಅಂದ್ರೆ ಕೈ ತಾನೇ ತಕೊಂಡಿದ್ದ ಫೋಟೋ ಅದು. ಕೈಯಲ್ಲಿ ಇದು ಹಿಡ್ಕೊಂಡು ಅದು ಒಂದು ಮೊಬೈಲ್ ತೆಗ್ದಿದ್ದೆ. ಅವನೇ ಇಟ್ಕೊಂಡಿದ್ದಾನೆ. ಮೊಬೈಲ್ ಒಳಗೆ ಹಿಂಗೆ ಮಾಡ್ಕೊಂಡು ತೆಗ್ದಿದ್ದಾನೆ.
ಇವರು ಡ್ರೆಸ್.
ಹಿಂಗ ಹಾಕ್ಬೇಕು ನೋಡು, ಮ್ಯಾಚಿಂಗ್ ಮಾಡಿ.
ಹೌದು.
ಹಿಂಗ್ ಲೈಕ್
ಅದೇ ಅದೇ, ಹಾ, ಅದೇ ಅದೇ. ಅವರು ಬಹಳ ಎಲ್ಲ ಚಂದ ಇದು ಮಾಡ್ಕೊಂಡಿರ್ತಾರೆ ಸರ್ ಮತ್ತು ಅವರು. ಹಾ, ಫುಲ್ ಮ್ಯಾಚಿಂಗ್ ಇದೆ ರೀ ಅದು. ಸೀರೆ ಒಳಗೆ ತಗೊಂಡಿದ್ದದು. ಹಾ ಹಾ ಹಾ
ಅದ್ರೊಳಗ ಹೊಲ್ಸ್ಯಾರ ಅವ್ರು.
ಹೌದು.
ಹಾ.
ಅದ್ರೊಳಗ ಹೊಲ್ಸ್ಯಾರ ಅವ್ರು.
ಕರೆಕ್ಟ್ ಕರೆಕ್ಟ್, ಅದು
ಮ್ಯಾಚಿಂಗ್ ಆಗೈತೆ ಅದು.
ಬಾ, ಇಲ್ಲೇ ಬಾ.
ಯಾವ ಬೇಕು ಎಲ್ಲ.
ಯಾವ ಬೇಕು? ಹಾ, ದೆಹಲಿದಿಂದ ಕಳಿಸ್ಕೊಟ್ಟಿದಾರಂತ. ನಿನಗೆ ಯಾವ್ದು ಬೇಕು ನೋಡು. ಹಾ, ಯಾವ್ದು ಬೇಕು ತಗೋ. ನಾ ಸೆಲೆಕ್ಟ್ ನೀನು ಯಾವ್ದು ಬೇಕು ತಗೋ. ನಿನಗೆ ಯಾವ್ದು ಬೇಕು ತಗೋ, ನನಗೆ ಯಾವ್ದು ಬೇಕು ತಗೋ. ನಾನು ನೀನು ತಗೊಲಿ ಅಂತ ನಾನು ಸುಮ್ಮನಿದ್ದೀನಿ. ಮತ್ತು ನೀ ತಗೋ, ನಿಂಗೆ ಯಾವ್ದು ಬೇಕು ನೋಡು. ಹಾಂ.
ಇದ್ರಲ್ಲಿ ಸುಮ್ಮ ನೋಡ್ತಾ.
ಅವಳಿಗೆ ಇದು ಇಷ್ಟ ಆಗೈತಿ. ಹಾಂ, ಮಸ್ತ್ ಇದೆ ಇದು. ಆಮೇಲೆ ಕಲರ್ ಫುಲ್ ನಿನ್ನ ಡ್ರೆಸ್ ಸರ್ ಕೊಡ್ಸಿದ್ದ, ಅವ್ರು AC sir, Rajesh sir ಕೊಡ್ಸಿದ್ದ, ಅದಕ್ಕೆ ಮ್ಯಾಚಿಂಗ್ ಆಗ್ತೈತೆ ನೋಡಿ, ಚಂದ ಐತಿ.
ತಗೊಳ್ರಿ ನೀವು ಒಂದ್ ತಗೊಳ್ರಿ.
ನಾನು ತಗೋ.
ನೀವು ತಗೋ, ಮತ್ತೆ ಬೇಕಾದ್ ತಗೋ ಅದು.
ನೀ ತಗೊಳ.
ಕಲರ್ ಡಿಸೈನ್ ನೋಡಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಅದಾವ ಸೈಜ್. ದೊಡ್ಡ ಹಾಕೋದು ಕಡಿಮೆ ಏನೋ ಅಲ್ಲ. ಹಾ, ಇವ್ರು ಹಾಕೋತಾರ. ಇವ್ರು ನೋಡೇ ನಾನು ಇಷ್ಟು ದೊಡ್ಡದು ಕೂಡ ಮಸ್ತ್.
ಅದೇ.
ಸಿಸ್ಟರ್ಸ್ ಕಾಣ್ತಾರ ಅವ್ರು.
ಹೌದೌದು.
ಮಮ್ಮಿ ಮತ್ತೆ ಮಗ ಅಂತ.
ಅದೇ ಅದೇ, ನಾನು ಇದು ತಗೋತೀನಿ.
ತಗೊಳ್ರಿ ತಗೊಳ್ರಿ.
ಕಿವಿ ಹಾಕಿ ಬೀಳ್ಬಾರ್ದು ಅಂತ. ಅದು ವಜನ್ ಕಿವಿ ಹೊರತು.
ನನಗೆ ಇದು ಇಷ್ಟ ಆಗೈತಿ, ಇದು ತಗೊಂಡಿದ್ದೀನಿ.
ಹಿಂಗೆ ಸೈಲೆಂಟ್ ಇರ್ತದೆ.
ಹೌದು.
ಸೈಲೆಂಟ್.
ಆಮೇಲೆ ನಿಮ್ದು
ಸ್ಟಡಿ ಮಾಡ್ಬೇಕು.
ಹೌದಾ?
ನೋಡಿದ್ಮೇಲೆ ಸ್ಟಡಿ ಮಾಡೋ ಹುಡುಗಿ ಹಂಗ ಅನಿಸ್ತಾ ಇದ್ದಾರೆ.
ಅದೇ ರೀ, ನಿಜವಾಗ್ಲೂ ಅವಳ ಹಾ, ಅವಳು ಹಂಗೆ ರೀ.
ಮಾಡ್ಬೇಕಾದ್ರೆ ಮಾಡ್ಲೇಬೇಕಲ್ಲ.
ಅಂದ್ರೆ ಅವಳು ಏನ್ ಮಾಡ್ತಾಳ, ಮನಸ್ಲೆ ಮಾಡ್ತಾಳ್ರಿ. ಯಾವುದು ಒತ್ತಾಯ, ಯಾರ್ದು ಒತ್ತಾಯ ಇಲ್ಲ. ಅವಳು ಮನಸ್ಲೆ ಪಾಪ ಅವಳು ತನ್ನ ಪಾಡಿಗೆ ಓದ್ಬೇಕು, ಇವತ್ತು ಇಷ್ಟು ಓದ್ಕೋಬೇಕು, ಇವತ್ತಿಂದ ಇವತ್ತು ಇಷ್ಟ ಆಗ್ಬೇಕು ಅನ್ನೋದು ಒಂದಿದೆ ಅವಳದು. ಅದ್ರ ಮಾಡ್ಕೋತಾ ಇದ್ದಾಳೆ ನೋಡು. ನನ್ನ ತಂಗಿ. ಹಾ.
ರ್ಯಾಂಕ್ ಸ್ಟೂಡೆಂಟ್.
ಅವಳು.
ಅದೇ ಫೇಸ್ ನೋಡಿದ್ರೆ ಗೊತ್ತಾಯ್ತು ರ್ಯಾಂಕ್ ಸ್ಟೂಡೆಂಟ್ ಅಂತ ಹೇಳಿ.
ಇಲ್ಲ ರೀ, ಅವಳು ಭಾಳ ಓದೋದ್ ಕಡೆ ಇವನು ಇವಳು ಮತ್ತೆ ಅವ್ರ ಅಣ್ಣ ಎಲ್ಲ ಭಾಳ ಅವರು ಇಬ್ರು ಇದು ಮಾಡ್ತಾರ್ರಿ. ಮತ್ತೆ ಚರ್ಚೆ ಇದೆಲ್ಲ ವಿಡಿಯೋ ಮಾಡೋ ಸಲುವಾಗಿ ಅದೆಲ್ಲ, ಹಾ, ಅದೆಲ್ಲ ರೆಡಿ ಮಾಡ್ಕೊಂಡಿದೀವಿ. ಇಲ್ಲಿ ಸ್ವಲ್ಪ ಎಲ್ಲ ಹಾರ್ಮೋನಿಯಂ ಇದೆ ರೀ, ನಮ್ಮ ಮನೆಯವ್ರು ಇವಾಗ ಕಲಿತಾ ಇದ್ದಾರೆ. ಹಾ ಹಾ ಅವ್ರು ಸ್ಟಾರ್ಟ್ ಮಾಡ್ಯಾರ್ರಿ ಓದೋದು ಎಲ್ಲ. ಇಲ್ಲೆಲ್ಲ ಓದೋದು, ಅವನ್ನೆಲ್ಲ ಮಾಡೋದು ಮಾಡ್ತಾನ. ಇಲ್ಲೇ ಮಲ್ಕೊಂತಾನ ಇಲ್ಲಿ ಮೇಲೆ. ಮತ್ತು ಈ ಕಡೆ ಎಲ್ಲ ಅಭ್ಯಾಸ ಮಾಡ್ಕೊಂಡು ಇವೆಲ್ಲ ಬುಕ್ಸ್ ನೋಡಿ ಈ ರೀತಿ. ಕಾಶ್ಮೀರ್ಗೆ ಹೋದಾಗ ಅಲ್ಲಿ ಇದಕ್ಕೆಲ್ಲ ಹೋದ, ಹಾಂ, ಅವಾಗ ತೆಗ್ದಿದ್ದೀವಿ ನೋಡಿ ಅದು. ಹಾಂ, ಅಲ್ಲಿ ಕೈ ನೋಡಿ, ಈ ರೀತಿ ಮೇಲೆ ಕೂತ್ಕೊಂಡು ಫೋಟೋ ತಗೋತಾ ಇದೀವಿ.
ಹಾ, ಮಾಡ್ತೇನೆ. ಹಾ, ಮುಂದೆ ಮುಂದೆ ನೋಡ್ರಿ ಹಂಗ ನಮ್ಮ ಕಡೆ.
ಉಂಗ್ರ ತರ ನೋಡಿ, ಶಾಕುಂತಲೆ ಹಾಕೊಂಡಿರ್ತಾರಲ್ಲ ರೀ, ನೋಡಿ ಇಲ್ಲಿ.
ಈ ತರ ಹಿಂಗ ಹಾಕೊಂಡು ಈ ತರ ಮಾಡ್ತಿದ್ವಿ ಚಿಕ್ಕವರಿದ್ದಾಗ.
ಇಲ್ಲಿ ಬನ್ನಿ, ಇಲ್ಲಿ ಇಲ್ರಿ.
ಬಾಯಾರು ಮಾಡೋಣ ಅಂತ ಅವರಿಗೆಲ್ಲ ಪಾಪ. ಅಲ್ಲ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ, ಕೂತ್ಕೊಳ್ರಿ. ಅಲ್ಲ, ಅಲ್ಲಿ ಇಡ್ತೀನಿ, ಇಡ್ತೀನಿ, ಇಡ್ತೀನಿ. ಬಂದಿದ್ದೀರಾ, ರಿಟೈರ್ಮೆಂಟ್ ಆಗಿದೆ, ಆಶೀರ್ವಾದ ಮಾಡಿ, ಅವರಿಗೆಲ್ಲ ಒಳ್ಳೇದಾಗ್ಲಿ ಅಂತ. ಕೂತ್ಕೋರಿ, ಕೂತ್ಕೋರಿ, ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಆಶೀರ್ವಾದನೂ ಬೇಕಾಗ್ತದ ಮನೆಯವರೆಗೂ. ಲಕ್ಷ್ಮಿಗಳು ಬಂದಿದ್ದಾರೆ ಎಷ್ಟು. ಬರ್ರಿ, ಬರ್ರಿ. ಅಲ್ಲ ರೀ, ನಮ್ಮ ಇದಾರೆ, ಆರೋಗ್ಯದ ಬಗ್ಗೆ ಎಲ್ಲ ಮಾತಾಡ್ತಾರೆ. ಅದೇ ಮಾತು ಕೇಳ್ಕೊಳ್ಳಿ, ಅವರಿಗೆ ಒಂದು ಇದಾಗ್ತದೆ. ಚಂದ ಗಂಧ ಹಚ್ಕೊಂಡು ಕೆಳಗೊಂದು ಡಾಟ್ ಡಾಟ್ ಎಷ್ಟು ಚಂದ ಕಾಣಿಸ್ತಾ ಇದೆ ಅದು. ಇಲ್ಲ, ಇಲ್ಲ, ಏನಿಲ್ಲ, ಮುತ್ತೈದೆಯರ ಮನೆಗೆ ಬರೋದು ನಿಮ್ಮ ಭಾಗ್ಯ ಅದು.
ಯಾರಿಗೆ ಯಾವ ಥರ ಇಷ್ಟ ಆಗ್ತದೆ ಗೊತ್ತಿಲ್ಲ.
ಹಾಗೆ ಅದೇ ನಾವಿರೋದು. ಇರ್ಲಿ, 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 ಇರ್ಲಿ.
ಇರ್ಲಿ.
ಹಿಂಗೆ ಹೂ ತರ ಯಾವಾಗ್ಲೂ ನಗ್ತಾ ಇರಿ ನೀವು. ಹೂ ಹೆಂಗ್ ನಗ್ತಾ ಇರ್ತದಲ್ಲ.
ಸೊ ನಮ್ಮ ಒಂದು
ಅವ್ರು ಬರ್ತಾರೆ.
ಹಾ, ಹೌದೌದು, ಅಣ್ಣವ್ರಿಗೆ ಹೇಳ್ಬೇಕು ನಾವು.
Makes everybody Anand. Not only himself Anand, he makes others to be Anand.
ಅದೇ, ಓಕೆ. 2:30 ಆಗೈತಿ ಈಗ. ನಾವು ಮತ್ತೆ ಬೇರೆ ಹೊರಗಡೆ ಹೋಗ್ಬೇಕಾಗ್ತದೆ. ಈಗ ಸದ್ಯ ಈ ವಿಡಿಯೋನ ಇಲ್ಲೇ ಮುಗಿಸ್ತೀವಿ. ಚಿನ್ನು ಮಾತಾಡ್ತಾರೆ ಈಗ, ಬರ್ರಿ ಚಿನ್ನು.
SANGALI'S ENTERTAINMENT YouTube ಚಾನಲಲ್ಲಿ ಇವತ್ತಿನ ಒಂದು ದಿನಚರಿ ಕಾರವಾಯಿ ಒಳಗೆ ಯಾರ್ಯಾರು ಬಂದರು, ಏನೇನು ಮಾತಾಡಿದ್ರು, ಹೆಂಗೆ ಎಂಜಾಯ್ ಮಾಡಿದ್ವಿ ಅಂತ ಅನ್ನೋದು ನೀವೆಲ್ಲ ಈಗ ನೋಡ್ತಾ ಇದ್ರಿ, ನೋಡ್ರಿ. ಮತ್ತು ಇದೇ ರೀತಿ ನಮ್ದು ದಿನಚರಿ ಪ್ರತಿ ದಿವಸ ಒಂದೊಂದು ಏನಾದರೂ ಇದ್ದೇ ಇರ್ತದೆ.
ಇರ್ತದೆ ನಿಮ್ಗೆ ಅದೇ.
ಆಲ್ಮೋಸ್ಟ್ ಅದು ಇದರಲ್ಲಿ ನಮಗೆ ಬಹಳ ತೃಪ್ತಿ ಇದೆ. ಇದು ಹೆಂಗೆ ಎಷ್ಟು ಆಗುತ್ತೆ ಅಷ್ಟು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀವಿ. ಸೊ ನೀವು ಎಷ್ಟು ನೋಡ್ತೀರಿ, ಎಷ್ಟು ಹೊಗಳ್ತೀರಿ, ಎಷ್ಟು ಕಾಮೆಂಟ್ ಮಾಡ್ತೀರಿ ಅಥವಾ ಎಷ್ಟು ತೆಗಳ್ತೀರಿ, ಅದ್ರ ಮೇಲೆ ಅವಲಂಬನೆ.
ಯಾಕ್ರಿ ಹಂಗಂತ ಇದ್ದೀರಾ, ತೆಗಳ್ತೀರಿ ಅಂತ ಏನೂ ಇಲ್ಲ ಬಿಡಿ, ಅದೆಲ್ಲ ಬಿಟ್ಬಿಡಿ.
ನೋಡಿ, ಇವತ್ತು ನಮ್ಮ ಬಾಂಧವರು ದೂರದ ದೆಹಲಿ ಅಲ್ಲಿಂದ ಬಂದು ಇಲ್ಲಿ ಇರುವಂತ ಅವರ ಸಹೋದರಿಯರಿಗೆ ಕರ್ಕೊಂಡ್ಬಂದು ನಮಗೆ ಭೇಟಿ ಮಾಡಿಸಿ ಎಷ್ಟು ಖುಷಿ ಪಟ್ರು ಅವರು, ಎಷ್ಟು ಎಂಜಾಯ್ ಮಾಡಿದ್ರು. ಆಮೇಲೆ ಒಂದೇ
ಅಲ್ಲ, ಜೀವನ ಒಳಗ ಇದೇ ಇದೇ ಇರೋದ್ ನೋಡಿ, ಇದೇ ಸಂಬಂಧಗಳನ್ನ ಗಟ್ಟಿ ಇಡೋದಂದ್ರೆ ಇದೆ. ಅದಕ್ಕ ನೀವು
ಎಲ್ಲರಿಗೂ ಎಲ್ಲದೂ ಆಗೋದಿಲ್ಲ, ಯಾರ್ಯಾರಿಗೆ ಎಷ್ಟು ಆಗ್ತದೆ ಅಷ್ಟು ಮಾಡ್ರಿ.
ಅಷ್ಟ ಅಷ್ಟ್ ಮಾಡೋದಷ್ಟೇ.
ಓಕೆ, ಮತ್ತೆ ಬಾಯ್ ಬಾಯ್.
ಆಯ್ತು ನೋಡಿ, ಮತ್ತೆ ಈ ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟ ಆಗ್ತದ. ಮತ್ ನಾ ನೆಕ್ಸ್ಟ್ ಮತ್ತೆ ವಿಡಿಯೋ ತೊಗೊಂಬರ್ತೀನಿ. ಕೈಯಿಂದ ಎಷ್ಟು ಆಗ್ತದ ಅಷ್ಟು ಪ್ರಯತ್ನ ನಿಮಗಾಗಿ ಮಾಡಿದೀವಿ. ಇಷ್ಟ ಆಗ್ತದ ಅನ್ಕೊಂಡಿದೀವಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡಾಕ ಮರ್ಯಾಕ ಹೋಗ್ಬೇಡ್ರಿ. ಮತ್ತೆ ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಬಹಳಷ್ಟು ಧನ್ಯವಾದ ನೋಡಿ.